ಧುರಂಧರ್ ಸಿನಿಮಾ ತುಂಬ ಚೆನ್ನಾಗಿ ಓಡ್ತಿದೆ. ರಾಜಕಾರಣದ, ಅದರಲ್ಲೂ ಮುಖ್ಯವಾಗಿ ಕರ್ನಾಟಕದ Siddaramaiah ಬಣದ ಧುರಂಧರ್ ಈಗ ಬಹುದೊಡ್ಡ ಹೆಜ್ಜೆ ಇಡ್ಲಿಕ್ಕೆ ಮುಂದಾಗಿರುವಂಥದ್ದು. ದೊಡ್ಡದೊಂದು ವಿಕೆಟ್ ಬೀಳುತ್ತೆ ಹೈಕಮಾಂಡ್ ಯಾಮಾರದ್ರೆ. ಅತಿ ದೊಡ್ಡ ನಾಯಕ ರಾಜೀನಾಮೆ ಕೊಡೋದಕ್ಕೆ ಸರ್ವಸನ್ನದ್ಧರಾಗಿ ಕೂತಿದ್ದಾರೆ. ಕಾರಣ ಇಷ್ಟ, ಡಿ ಕೆ ಬಣ ಬುಡದಿಂದ ತುದಿಯ ತನಕ ಪಿ ಆರ್ ಪಾಲಿಟಿಕ್ಸ್ ಅನ್ನ ಎಷ್ಟು ಚೆನ್ನಾಗಿ ಮಾಡ್ತಿದೆ ಅಂದ್ರೆ ಅಂದ್ರೆ ಪಿ ಆರ್ ಪಾಲಿಟಿಕ್ಸ್ ಅನ್ನ ನಿಮ್ಗೆ ಅರ್ಥ ಆಗ್ಬೇಕು. ಉತ್ಸವ ಮೂರ್ತಿ ಮಾತ್ರ ಸಖತ್ತಾಗಿ ಹೊಳಿತಿರತ್ತೆ, ಗರ್ಭಗುಡಿಯಲ್ಲಿರುವ ನಿಜವಾದ ದೇವರು ಹಾಗಿರೋದಿಲ್ಲ ವಾಸ್ತವದಲ್ಲಿ. ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಸುಣ್ಣ ಬಣ್ಣ ಹೊಳೆದು ದೊಡ್ಡ ನಾಯಕ ಅಂತ ತೋರಿಸುವಂತಹ ಪ್ರಯತ್ನವನ್ನ ಪಿ ಆರ್ ಪಾಲಿಟಿಕ್ಸ್ ಅಂತ ಕರೀತಾರೆ. ಆದ್ರೆ ಆ ಬಣ್ಣ ಎಲ್ಲ ತೆಗೆದುಬಿಟ್ರೆ ಒಳಗಡೆ ಇರೋ ಡಮ್ಮಿ ಲೀಡರ್ ಅನ್ನೋದು ಗೊತ್ತಾಗುತ್ತೆ. ಇದು ಪಿ ಆರ್ ಪಾಲಿಟಿಕ್ಸ್. ಇದನ್ನೇ ತುದಿಯಿಂದ ಬುಡದಿಂದ ತುದಿಯ ತನಕ, ಇದೇ ಕಾರಣಕ್ಕೋಸ್ಕರನೇ ಕಾಂಗ್ರೆಸ್ನ ಹಿರಿಯ ನಾಯಕರು ದೆಹಲಿಯಲ್ಲಿರೋರು ಜೈರಾಮ್ ರಮೇಶ್ ಮತ್ತು ಪವನ್ ಖೇರಾ ಇಬ್ಬರೂ ಕೂಡ ಈ ನ್ಯೂಸ್ ಪೇಪರ್ ಕಟಿಂಗ್ನ ರಿಪೋರ್ಟ್ ಅನ್ನ Rahul ಗಾಂಧಿ ಅವರಿಗೆ ಕೊಡ್ತಿದ್ದಾರೆ. Rahul ಗಾಂಧಿ ಅವರು ಕೂಡ ಅದನ್ನ ಒಂದು ಹಂತಕ್ಕೆ ಒಪ್ಪಿರುವ ಸಾಧ್ಯತೆ ಇದೆ ಅನ್ನುವಂತಹ ವಿಚಾರ ಈಗ Siddaramaiah ಬಣಕ್ಕೆ ಸಿಕ್ಕ ಮೇಲೆ ಧುರಂಧರ್ Siddaramaiah ಬಣದ ನಿಜವಾದ ಗೂಢಚಾರ ಮತ್ತೆ Siddaramaiah ಬಣಕ್ಕೋಸ್ಕರ ಎಂಥದ್ದೇ ನಿರ್ಧಾರಕ್ಕೆ ಸೈ ಅನ್ನುವಂತಹ ತುಂಬಾ ಪ್ರಾಮಾಣಿಕ ನಾಯಕ ಮತ್ತೆ ಅಹಿಂದ ನಾಯಕ DK Shivakumar ಅವರ ನಂತರ ಆ ಎತ್ತರಕ್ಕೆ ಡಿ Siddaramaiah ಅವರ ಬಣದಲ್ಲಿ ಯಾರಾದರೂ ಬೆಳೆದ್ರೆ ಆ ಛಾತಿ, ಆ ಎದೆಗಾರಿಕೆ, ಆ ಟ್ರಬಲ್ ಶೂಟರ್ ಗುಣ ಇರುವಂಥದ್ದು ಈ ಒಬ್ಬ ನಾಯಕನಿಗೆ, ಅದು Siddaramaiah ಬಣದ ಧುರಂಧರ್. ಸರ್ ರಾಜೀನಾಮೆ ಕೊಟ್ಬಿಡ್ತೀನಿ ಸರ್ ನಾನು ಅಂತ ನೇರವಾಗಿ ಹೇಳಿರುವಂತಹ ಮೆಸೇಜ್. ಅವರ ಹಿಂದೆನೆ ಆರು ಜನ ಉಪದಂಡ ನಾಯಕರು ಕೂಡ ಸಜ್ಜಾಗಿ ನಿಂತಿದ್ದಾರೆ. ಆ ಏಳು ಜನ ಏನಾದರೂ ರಾಜೀನಾಮೆ ಅಂತ ನಿಂತು ಬಿಟ್ರೆ Rahul ಗಾಂಧಿ ಅವರಷ್ಟೇ ಅಲ್ಲ, ಸಾಕ್ಷಾತ್ ಸೋನಿಯಾ ಗಾಂಧಿ ಅವರು ಕೂಡ ಸೈಲೆಂಟ್ ಆಗಲೇಬೇಕು. ಕಾರಣ ಇಷ್ಟೇ, ದೆಹಲಿಯ ಭೇಟಿಯ ಸಂದರ್ಭದಲ್ಲಿ ಇಬ್ರಿಗೂ ಕೂಡ ಅವಕಾಶ ಕೊಟ್ಟಿದ್ರು, ಮುಖ್ಯಮಂತ್ರಿ Siddaramaiah ಅವರಿಗೆ, ಉಪಮುಖ್ಯಮಂತ್ರಿ DK Shivakumar ಅವರಿಗೆ. ದೆಹಲಿಗೆ ಬನ್ನಿ, ಓಟ್ ಚೋರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ. ಊರಿಗೂ ಮುಂಚೆನೆ ಉಪಮುಖ್ಯಮಂತ್ರಿ ಹೋಗ್ತಾರೆ, ಮುಖ್ಯಮಂತ್ರಿ ನಿಧಾನವಾಗಿ ಹೋಗ್ತಾರೆ. ಸೋನಿಯಾ ಗಾಂಧಿ ಅವರ ಭೇಟಿಗೆ ತುಂಬಾ ಆತುರಾತುರವಾಗಿ ಹೋದವರಿಗೆ ಏಳೆಂಟು ನಿಮಿಷಗಳ ಕಾಲ ಭೇಟಿಯ ಅವಕಾಶ ಸಿಗತ್ತೆ ಉಪಮುಖ್ಯಮಂತ್ರಿಗಳಿಗೆ. ಅಲ್ಲಿ ಮಾತಾಡ್ತಾರೆ. ಆ ಮಾತುಕತೆಯಲ್ಲಿ ಅಭಯವನ್ನ ಕೊಟ್ಟಿದ್ದಾರೆ ಸೋನಿಯಾ ಗಾಂಧಿ ಅನ್ನುವಂತಹ ಚರ್ಚೆ ಈಗ ಡಿ ಕೆ ಬಣದಲ್ಲಿ ಕೇಳಿ ಬರ್ತಿರುವಂಥದ್ದು. ಆ ಕಾರಣಕ್ಕೋಸ್ಕರನೇ ಅವರು ತುಂಬಾ ಖುಷಿ ಖುಷಿಯಾಗಿ ಬರ್ತಿದ್ದಾರೆ ಅಂತ. ಯಾರೋ ಅಭಯ ಕೊಟ್ರೆ ಸೋನಿಯಾ ಗಾಂಧಿ ಅವರೇ ಇರಬಹುದು, ಎ ಐ ಸಿ ಸಿನೇ ಇರಬಹುದು, ಆ ಮಾತಿಗೆ ತಾಳಕ್ಕೆ ತಕ್ಕಂತೆ ಕುಣಿಯುವಂತಹ ಶಾಸಕರ ದಂಡು ಇರಬೇಕಲ್ವೇ? ಇವತ್ತು ಕಾಂಗ್ರೆಸ್ ಹೈಕಮಾಂಡ್ನ ಸ್ಥಿತಿ ಹೇಗಾಗಿದೆ ಅಂದ್ರೆ, ಲೋಕಲ್ ಹೈಕಮಾಂಡ್ ಯಾರೋ ಅವರೇ ಹೈಕಮಾಂಡ್.
ನೀವು ರೇವಂತ್ ರೆಡ್ಡಿ ಸರ್ಕಾರವನ್ನೇ ನೋಡಿ, ಇಲ್ಲಿ Siddaramaiah ಅವರ ಸರ್ಕಾರವನ್ನೇ ನೋಡಿ, ಎಲ್ಲೋದ್ರೂ ಅಷ್ಟೇ. ಆದರೆ ಆ ನಾಯಕ ಎಷ್ಟು ಪ್ರಾಮಾಣಿಕ, ಎಷ್ಟು ಬಲಿಷ್ಠ ಮತ ಸೆಳೆಯುವಲ್ಲಿ, ಓಟ್ ಪುಲ್ಲಿಂಗ್ ಮಾಡುವಲ್ಲಿ. ನಾನು ದುಡ್ಡು ತಂದಾಕ್ತೀನಿ, ನಾನು ಟ್ರಬಲ್ ಶೂಟರು ಎಲ್ಲ ಸರಿಯಪ್ಪ, ಎಷ್ಟು ಶಾಸಕರನ್ನ ಗೆಲ್ಸ್ಕೊಂಬರ್ತೀಯ ನೀನು? ಹಾಗಾದ್ರೆ ದುಡ್ಡೇ ಕೊಟ್ಟು ಓಟ್ ಗೆಲ್ಲೋದಾದ್ರೆ ಎಲ್ಲರೂ ಗೆಲ್ಬೋದಿತ್ತಲ್ಲ. ಇದು ಒಂದು. ಇದರ ಮಧ್ಯೆ ಡಿ ಕೆ ಬಣದ ಒಬ್ಬ ಶಾಸಕ ಹೇಳಿರುವಂಥದ್ದು, ನಾನು ಜೆ ಎಚ್ ಪಟೇಲ್ ಅವರ, ನಮಗೆ ಜೆ ಎಚ್ ಪಟೇಲ್ ದೊಡ್ಡಪ್ಪ, ನಾನು ಮುಖ್ಯಮಂತ್ರಿ ಕುಟುಂಬದಿಂದ ಬಂದಿರುವಂಥವನು, ಯತೀಂದ್ರ ಅಂತ ಎಳಸು ನಾಯಕ ಏನೋ ಮಾತಾಡ್ಬಿಟ್ರೆ ಅದನ್ನೆಲ್ಲ ಕೇಳೋಕ, ರಾಜಕಾರಣದಲ್ಲಿ ಯಾರು ಎಳಸು ಅನ್ನೋದು ಈ ಮಾತುಗಳಿಂದಲೇ ಗೊತ್ತಾಗತ್ತೆ. ಅಷ್ಟರ ಮಟ್ಟಿಗೆ ಡಿ ಕೆ ಬಣದ ಶಾಸಕರು ಹತಾಶರಾಗಿದ್ದಾರೆ. ಇನ್ನೊಂದು ಸ್ವಲ್ಪ ದಿನ ಹಿಂಗೆ ಮುಂದುವರೆದು ಬಿಟ್ರೆ, ಈಗ ಆರನೇ ತಾರೀಕು ಆರನೇ ತಾರೀಕು ಅನ್ನೋರು ನಾಳೆ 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 ಪ್ರಮಾಣ ವಚನ ಅನ್ನುವಂತಹ ಮಾತನ್ನ ಹೇಳ್ಕೊಂಡು ಇನ್ಮೇಲೆ ಪ್ರೆಸ್ ಮೀಟ್ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಬಹುದು. ಇದರ ಮಧ್ಯೆನೇ ಈ ಸಿದ್ದರಾಮಯ್ಯ ಬಣದ ಧುರಂಧರ್ ಎಷ್ಟರ ಮಟ್ಟಿಗೆ ಆ ನಾಯಕ ಬಲಿಷ್ಠ, ಪ್ರಾಮಾಣಿಕ, ಕಾಂಗ್ರೆಸ್ನ ಆಸ್ತಿ ಅಂದ್ರೆ ಆತ ಈ ಕ್ಷಣಕ್ಕೂ ಕೂಡ DK Shivakumar ಅವರು ಸೆಳೆಯಬಲ್ಲಂತಹ ಶಾಸಕರ ಎರಡು ಪಟ್ಟು ಶಾಸಕರನ್ನ ಒಟ್ಟಿಗೆ ಜೋಡಿಸಿ ತೋರಿಸಬಲ್ಲರು. ಅಷ್ಟರ ಮಟ್ಟಿಗಿನ ಪ್ರಾಮಾಣಿಕ ಮತ್ತು ದಕ್ಷ ಕಾಂಗ್ರೆಸ್ನ ಆಸ್ತಿಯಾಗಿರುವಂತಹ ಶಾಸಕ, ಅದರಲ್ಲೂ ಅಹಿಂದ ಶಾಸಕ, ಅಹಿಂದ ನಾಯಕ. Siddaramaiah ಅವರ ನಂತರದಲ್ಲಿ ಟಾಪ್ ತ್ರೀ ಲಿಸ್ಟಲ್ಲಿ ಬಂದ್ರೆ ಅವರು ಕೂಡ ಇರ್ತಾರೆ. ಅಂತಹ ನಾಯಕ ನಾನು ರಾಜೀನಾಮೆಗೆ ಸಿದ್ಧ. ಕಾರಣ ಇಷ್ಟೆ, Siddaramaiah ಅವರು ಮುಂದುವರಿಬೇಕು, ಇಲ್ಲವೇ ಅಲ್ಲಿಗೆ ದಲಿತರೊಬ್ಬರು ಬಂದು ಕೂರಬೇಕು. ಕೂರದೇ ಇದ್ದಲ್ಲಿ ನಾವು ಯಾರ ಮಾತನ್ನು ಕೇಳೋದಿಲ್ಲ, ಮೊದಲಿಗೆ ನಿಮ್ಗೆ ಹೇಳ್ಬಿಟ್ಟಿದ್ದೀವಿ ಈ ಮೆಸೇಜನ್ನು ಕೊಟ್ಟು. ಯಾಕಂದ್ರೆ ಅವರು ಸುಲಭಕ್ಕೆ ಒಂದು ನಿರ್ಧಾರ ಮಾಡೋದಿಲ್ಲ, ಅನಗತ್ಯವಾಗಿ ಮಾಧ್ಯಮಗಳ ಮುಂದೆ ಮಾತಾಡೋದಿಲ್ಲ, ಅದಕ್ಕಿಂತಲೂ ಮಿಗಿಲಾಗಿ ವಾಸ್ತವ ಇದ್ರೆ ಅಷ್ಟೇ ಮಾತಾಡುವಂಥವ್ರು, ಈ ಗಾಸಿಪ್ಗಳನ್ನು ಹರಿಬಿಡಿಯೋದಿಲ್ಲ. ಇಂತಹ ನಾಯಕ ಈಗ ನೇರವಾದ ಒಂದೇ ಮೆಸೇಜ್ ಕೊಟ್ಟಿರುವಂಥದ್ದು, Siddaramaiah ಮುಂದುವರಿಬೇಕು, ಇಲ್ಲಾಂದ್ರೆ ದಲಿತರೊಬ್ಬರು ಮುಖ್ಯಮಂತ್ರಿ ಆಗಬೇಕು. ಇವೆರಡೂ ಸಾಧ್ಯ ಆಗಿಲ್ಲ ಅಂದ್ರೆ ನಾನು ರಾಜೀನಾಮೆ ಕೊಡೋಕೆ ರೆಡಿ ಇದ್ದೀನಿ, ಕೊಟ್ಟೇ ಕೊಡ್ತೀನಿ, ಮೊದಲೇ ಮೆಸೇಜ್ ಕೊಡ್ತಿದ್ದೀನಿ. ಈ ವಿಚಾರ ತಿಳಿದ ಮೇಲೆ Rahul ಗಾಂಧಿ ಅವರ ಜರ್ಮನಿ ಪ್ರವಾಸ ಇತ್ತು, ಮೇ ಬಿ ಅದು ಕೂಡ ಕ್ಯಾನ್ಸಲ್ ಆಗತ್ತೆ. ಕರ್ನಾಟಕದ ನಾಯಕತ್ವದ ಸಮಸ್ಯೆ ಶುರುವಾಗಿದ್ದೇನೆ ಪಿ ಆರ್ ಪಾಲಿಟಿಕ್ಸ್ ಇಂದ. ಯಾರೂ ಕೂಡ ಹೇಳಿರ್ಲಿಲ್ಲ, ಎರಡೂವರೆ ವರ್ಷ ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಒಪ್ಪಂದ ಏನೂ ಆಗಿಲ್ಲ. ಆದ್ರೂ ಮಾಧ್ಯಮಗಳ ಸೃಷ್ಟಿಯ ಸುಳ್ಳಿನ ಭ್ರಮೆಯಲ್ಲಿ ಈಗ ಈ ನಾಯಕತ್ವ ಅಥವಾ ಒಂದು ಕಾಂಗ್ರೆಸ್ ಕೂಟವನ್ನ, ರಾಜ್ಯದ ಗಟ್ಟಿಯಾದಂತಹ ಒಂದು ಒಗ್ಗಟ್ಟನ್ನ ಪೀಸ್ ಪೀಸ್ ಮಾಡ್ತಿರುವಂಥದ್ದು ರಣದೀಪ್ ಸಿಂಗ್ ಸುರ್ಜೇವಾಲಾ ಮತ್ತು ಇನ್ನುಳಿದಂತೆ ಅವರ ಜೊತೆಯಲ್ಲಿ ನಿಂತಹ ಅವರನ್ನೇ ದೇವರು, ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ನಂಬ್ಕೊಂಡಿರುವಂತಹ ನಾಯಕರು ಒಂದು ಕುಟುಂಬ ಈಗ ಕಾಂಗ್ರೆಸ್ನ ಹಾದಿ ಬೀದಿ ಜಗಳಕ್ಕೆ, ರಂಪಾಟಕ್ಕೆ, ಒಂದು ಅಹಿಂದ ಸರ್ಕಾರವನ್ನ ಕೆಡೆಯೋ ಕೆಡವೋಕೆ Siddaramaiah ಅವರಿಗೆ ಅಪಮಾನ ಮಾಡಿ ಅಲ್ಲಿಂದ ಇಳಿಸಿ ಅಲ್ಲಿಗೆ ದಲಿತರನ್ನೂ ಕೂರಿಸದೆ ನಮಗೇ ಬೇಕು ಅಂತ ಹೇಳ್ತಿರುವಂತಹ ಟೀಮ್ ಅಹಿಂದ ವಿರೋಧವನ್ನು ಕಟ್ಕೊಂತಿದೆ. ಅಷ್ಟೇ ಅಲ್ಲ, ರಾಜ್ಯ ಕಾಂಗ್ರೆಸ್ ಅನ್ನ ಎಷ್ಟು ಸಾಧ್ಯವೋ ಅಷ್ಟು ನಿಶ್ಶಕ್ತಗೊಳಿಸ್ತಿದೆ, ಆ ಒಗ್ಗಟ್ಟನ್ನ ಹಾಳು ಮಾಡ್ತಿದೆ. ಜರ್ಮನಿ ಪ್ರವಾಸ ಕ್ಯಾನ್ಸಲ್ ಆಯಿತು ಅಂದ್ರೆ ನೋ ಡೌಟ್ ಧುರಂಧರ್ ರಾಜೀನಾಮೆ ಕೊಡೋದು ತಪ್ಪುತ್ತೆ ಅಂತ. ಇಲ್ಲ ಅಂದ್ರೆ ಧುರಂಧರ್ ರಾಜೀನಾಮೆ ಕೊಟ್ರೆ ನೋ ಡೌಟ್ ರಾಜ್ಯದಲ್ಲಿ ಮತ್ತೊಬ್ರು ಯಾರೋ ಮುಖ್ಯಮಂತ್ರಿ ಆಗಿ ಕೂತ್ಕೊಂಡು ನಾನು ಮ್ಯಾಜಿಕ್ ನಂಬರ್ ಸಾಬೀತುಪಡಿಸ್ತೀನಿ ಅಂದ್ರೆ ಅವತ್ತೇ ಸರ್ಕಾರ ಪತನ ಆಗುತ್ತೆ. ಇದು ವಾಸ್ತವ. ನೀವೇನಂತೀರಾ? ಕಮೆಂಟ್ ಮಾಡಿ.